ಹಾಯ್ ಫ್ರೆಂಡ್ಸ್, ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ನೋಡೋಣ. ಡೇಟ್ ಒಂಬತ್ತು ಜೂನ್ ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಇಂದಿನ ರಾಶಿ ಅಡಿಕೆ ಮತ್ತು ಚಾಲಿ ಅಡಿಕೆ ಬೆಲೆ ನೋಡೋಣ. ಕರ್ನಾಟಕದಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಮತ್ತು ಬೆಂಗಳೂರಲ್ಲಿ ಏನು ರೇಟ್ ಐತಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರಲ್ಲಿ ನೋಡೋದಾದರೆ ರಾಶಿ ಅಡಿಕೆ ಅರವತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಶಿವಮೊಗ್ಗದಲ್ಲಿ ನೋಡೋದಾದರೆ ಐವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಇಂದಿನ ಅಡಿಕೆ ರೇಟ್ ಭಾಳ ಚೆನ್ನಾಗಿ ರೇಟ್ ಐತೆ, ಒಳ್ಳೆಯ ರೇಟ್ ಐತಿ. ನೋಡೋಣ, ತುಮಕೂರು ಹತ್ರ ನೋಡೋಣ. ತುಮಕೂರಲ್ಲಿ ಐ ಐವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲು. ಚನ್ನಗಿರಿಯಲ್ಲಿ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಚೆನ್ನಾಗಿ ರೇಟ್ ಐತಿ ಅಡಿಕೆ ರೇಟು. ಆದರೆ ಬಡವರಿಗೆ ತಿನ್ನಲಿಕ್ಕೆ ಭಾಳ ಕಷ್ಟ ಈಗ. ಇಂಥ ರೇಟು ಬಡವರಿಗೆ ತೊಗೊಂಡು ತಿನ್ನಲಿಕ್ಕೆ ಆಗೋದಿಲ್ಲ. ತೀರ್ಥಹಳ್ಳಿಯಲ್ಲಿ ಐವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು. ಯಲ್ಲಾಪುರದಲ್ಲಿ ಐವತ್ತೆರಡು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ರಾಶಿ ಅಡಿಕೆ. ಒಳ್ಳೆಯ ಚೆನ್ನಾಗಿ ಅಡಿಕೆ, ಡ್ರೈ ಅಡಿಕೆ ಇದ್ದಿದ್ದು. ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. ಅಡಿಕೆ ಸೂಪರ್ ಚೆನ್ನಾಗೈತಿ. ಅಲ್ಲಿ ಎಲೆ ಅಡಿಕೆ ಸುಣ್ಣ ತಿಂದರೆ ಇನ್ನೂ ಬಾಯಲ್ಲಿ ನೀರು ಬರಬೇಕು, ಆ ರೀತಿ ಇದೆ. ಸಾಗರದಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಹೊಲಕೆರೆಯಲ್ಲಿ ನೋಡೋದಾದರೆ ಐವತ್ತೆಂಟು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಇದೆ. ಚೆನ್ನಾಗೈತೆ ರೇಟು, ಒಳ್ಳೆಯ ಕ್ವಾಲಿಟಿ ಚೆನ್ನಾಗಿದ್ದಿದ್ದಕ್ಕೆ ಈ ರೇಟು ಸಿಗುತ್ತದೆ. ಮತ್ತು ಇನ್ನು ಚಾಲಿ ಅಡಿಕೆ ನೋಡೋಣ ಬನ್ನಿ. ಮಂಗಳೂರಲ್ಲಿ ನೋಡೋದಾದರೆ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಸಾಗರದಲ್ಲಿ ನೋಡೋದಾದರೆ ಮೂವತ್ತೆಂಟು ಸಾವಿರದ ಐದು ಎಂಟುನೂರ ತೊಂಬತ್ತೊಂಬತ್ತು. ಚಾಲಿ ಅಡಿಕೆ, ವೈಟ್ ಅಡಿಕೆ ಫಸ್ಟ್ ಕ್ಲಾಸ್ ಚೆನ್ನಾಗಿದ್ದಿದ್ದು, ಡ್ರೈ ಇದ್ದಿದ್ದು ಈ ರೇಟ್ ಐತೆ. ಮತ್ತು ಅದರಲ್ಲೇ ಸ್ವಲ್ಪ ಖರಾಬು ಸರಿ ಇಲ್ಲಾರ್ದು ಅದು ರೇಟು ಇನ್ನೂರು ಮುನ್ನೂರು ರೂಪಾಯಿ ಕಮ್ಮಿ ಐತೆ. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೊಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಡ್ರೈ ಅಡಿಕೆ ಚೆನ್ನಾಗಿದ್ದಿದ್ದು. ಮತ್ತು ನಲ್ವತ್ತು ಸಾವಿರ ರೂಪಾಯಿನೂ ಇದೆ ಶಿರ್ಸಿಯಲ್ಲಿ, ಅದು ಚೆನ್ನಾಗಿರಲಾರ್ದು, ಕ್ವಾಲಿಟಿ ಮೇಲೆ ಇರುತ್ತದೆ. ಒಳ್ಳೆಯ ಬೆಂಗಳೂರಲ್ಲಿ ನೋಡೋದಾದರೆ ಐವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲು. ಯಲ್ಲಾಪುರದಲ್ಲಿ ನೋಡೋದಾದರೆ ನಲವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ತಾವೆಲ್ಲರೂ ನೋಡಿದ್ದಕ್ಕೆ ಇಷ್ಟಪಟ್ಟಿದ್ದರೆ ಎಲ್ಲರಿಗೆ ಶೇರ್ ಮಾಡಿ ಮತ್ತು ಎಲ್ಲರಿಗೆ ಈ ರೇಟನ್ನು ತಿಳಿಸಿ. ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you, bye.